ಅಮೆರಿಕ ಅಧ್ಯಕ್ಷ, ಸ್ವಯಂ ಘೋಷಿತ ಶಾಂತಿದೂತ, ನೊಬೆಲ್ ಶಾಂತಿ ಪುರಸ್ಕಾರದ ಆಕಾಂಕ್ಷಿ ಡೊನಾಲ್ಡ್ ಟ್ರಂಪ್ ಭಾರತದ ವಿರುದ್ಧ ಸುಂಕ ಸಮರವನ್ನ ಸಾರಿರೋದು ಗೊತ್ತೇ ಇದೆ. ಶಾಂಗೈ ಸಹಕಾರ ಸಂಘದಲ್ಲಿ ಪ್ರಧಾನಿ ಮೋದಿ, Russia ಅಧ್ಯಕ್ಷ Vladimir Putin ಹಾಗೆ China ಅಧ್ಯಕ್ಷ Xi Jin Ping ಆತ್ಮೀಯ ಮಾತುಕತೆ ನಡೆಸಿರೋ ಬೆನ್ನಲ್ಲೇ ಭಾರತದ ಜೊತೆಗಿನ ಸಂಬಂಧ ವಿಪತ್ತಿಗೆ ಸಮಾನ ಅಂತ ಬರ್ಕೊಂಡಿದ್ದಾರೆ. ಪ್ರಧಾನಿ Narendra Modi China ಹಾಗೆ Russia ಅಧ್ಯಕ್ಷರಾದಂಥ Xi Jin Ping ಮತ್ತು Vladimir Putin ಜೊತೆ ದ್ವಿಪಕ್ಷೀಯ ಸಭೆಗಳನ್ನು ನಡೆಸಿರೋ ಬೆನ್ನಲ್ಲೇ ಡೊನಾಲ್ಡ್ ಟ್ರಂಪ್ ಭಾರತದ ಜೊತೆಗಿನ ಸಂಬಂಧವನ್ನ ಒನ್ ಸೈಡೆಡ್ ಡಿಸಾಸ್ಟರ್ ಅಂತ ಕರೆದು ಅಚ್ಚರಿ ಮೂಡಿಸಿದ್ದಾರೆ. ಭಾರತದ ಜೊತೆ ನಾವು ಬಹಳ ಕಮ್ಮಿ ವ್ಯವಹಾರ ಮಾಡ್ತೀವಿ, ಆದರೆ ಅವರು ನಮ್ಮೊಂದಿಗೆ ಅಪಾರ ಪ್ರಮಾಣದ ವ್ಯವಹಾರ ಮಾಡ್ತಾರೆ ಅನ್ನೋದು ಕೆಲವೇ ಜನರಿಗೆ ಗೊತ್ತಿದೆ. ಬೇರೆ ರೀತಿಯಲ್ಲಿ ಹೇಳೋದಾದ್ರೆ ಅವರು ನಮಗೆ ಅಪಾರ ಪ್ರಮಾಣದ ಸರಕುಗಳನ್ನ ಮಾರಾಟ ಮಾಡ್ತಾರೆ. ಆ ಮೂಲಕ ಅವರ ಅತಿದೊಡ್ಡ ವ್ಯಾಪಾರಿ ದೇಶ ನಮ್ದು. ಆದರೆ ಅಮೆರಿಕ ಭಾರತಕ್ಕೆ ಬಹಳ ಕಮ್ಮಿ ಮಾರಾಟ ಮಾಡ್ತೀವಿ. ಇಲ್ಲಿ ತನಕ ಸಂಪೂರ್ಣವಾಗಿ ಏಕಪಕ್ಷೀಯ ಸಂಬಂಧ ಇದೆ. ಇದು ಅನೇಕ ದಶಕಗಳಿಂದ ನಡೆದುಕೊಂಡು ಬಂದಿದೆ. ಆದರೆ ಇನ್ಮುಂದೆ ಹಾಗಾಗೋದಕ್ಕೆ ಬಿಡೋದಿಲ್ಲ ಅಂತ ಟ್ರಂಪ್ ಟ್ರೂತ್ ಬರೆದಿದ್ದಾರೆ. ಭಾರತ ಯಾವುದೇ ದೇಶ ವಿಧಿಸುವುದಕ್ಕಿಂತ ಹೆಚ್ಚಿನ ಸುಂಕಗಳನ್ನ ವಿಧಿಸಿರೋದ್ರಿಂದ ನಮ್ಮ ವ್ಯಾಪಾರ ವ್ಯವಹಾರಗಳು ಸುಗಮವಾಗಿ ನಡೀತಾ ಇಲ್ಲ. ಭಾರತದ ಜೊತೆ ವ್ಯಾಪಾರ ವಹಿವಾಟು ನಡೆಸೋದು ಒಂದು ರೀತಿಯಲ್ಲಿ ವಿಪತ್ತು ಅಂತ ಟ್ರಂಪ್ ಹೇಳಿದ್ದಾರೆ. ಭಾರತ ತನ್ನ ಹೆಚ್ಚಿನ ತೈಲ ಹಾಗೆ ಮಿಲಿಟರಿ ಉತ್ಪನ್ನಗಳನ್ನ Russia ದಿಂದ ಖರೀದಿಸುತ್ತೆ. ಅಮೆರಿಕದಿಂದ ಬಹಳ ಕಮ್ಮಿ ಖರೀದಿ ಮಾಡ್ತಾರೆ. ಅವರು ಈಗ ತಮ್ಮ ಸುಂಕಗಳನ್ನ ಶೂನ್ಯಕ್ಕೆ ಇಳಿಸೋದಕ್ಕೆ ಮುಂದಾಗಿದ್ದಾರೆ. ಆದರೆ ಕಾಲ ಮಿಂಚಿ ಹೋಗಿದೆ. ಅವರು ವರ್ಷಗಳ ಹಿಂದೆಯೇ ಶೂನ್ಯ ಸುಂಕದ ಆಫರ್ ಕೊಡಬೇಕಾಗಿತ್ತು ಅಂತ ಟ್ರಂಪ್ ಹೇಳಿದ್ದಾರೆ. ಭಾರತಕ್ಕೆ ಬಹಳ ದೊಡ್ಡ ಮಾರುಕಟ್ಟೆ ಎನಿಸಿದ್ದ ಅಮೆರಿಕ ಈಗ ಸುಂಕದ ತಡೆಗೋಡೆ ನಿರ್ಮಿಸಿದೆ. ಇದರಿಂದ ಕುಸಿಯಬಹುದಾದ ರಫ್ತನ್ನ ಸರಿದೂಗಿಸೋದಕ್ಕೆ ಸರ್ಕಾರ ಬೇರೆ ಬೇರೆ ಮಾರ್ಗವನ್ನ ಹುಡುಕ್ತಾ ಇದೆ. ಮಧ್ಯಪ್ರಾಚ್ಯ ಮತ್ತು ಆಫ್ರಿಕಾ ಪ್ರದೇಶಗಳಲ್ಲಿನ ಸುಮಾರು ಐವತ್ತು ದೇಶಗಳ ಮೇಲೆ ಸರ್ಕಾರ ಗಮನ ಇಟ್ಟಿದೆ. ಈ ಐವತ್ತು ದೇಶಗಳು ಭಾರತದ ಜೊತೆ ಉತ್ತಮ ವ್ಯಾವಹಾರಿಕ ಸಂಬಂಧವನ್ನ ಇಟ್ಕೊಂಡಿದೆ. ಭಾರತದ ಶೇಕಡ ತೊಂಬತ್ತರಷ್ಟು ರಫ್ತುಗಳು ಈ ಐವತ್ತು ದೇಶಗಳಿಗೆ ಹಂಚಿಕೆಯಾಗ್ತಾ ಇದೆ. ಈ ದೇಶಗಳಿಗೆ ಭಾರತದ ರಫ್ತನ್ನ ಇನ್ನಷ್ಟು ಏರಿಸೋ ಮಾರ್ಗಗಳನ್ನ ಸರ್ಕಾರ ಹುಡುಕ್ತಾ ಇದೆ. ಆದರೆ ಟ್ರಂಪ್ ಭಾರತ, Russia ಮತ್ತು China ದೇಶಗಳು ಒಂದಾಗಿ ಸಭೆ ಸೇರಿರೋ ಬೆನ್ನಲ್ಲೇ ಭಾರತದ ಉದ್ಯಮಿಗಳು, ವ್ಯಾಪಾರಿಗಳು ಹಾಗೆ ವಿದ್ಯಾರ್ಥಿಗಳಿಗೆ ಮತ್ತೊಂದು ಶಾಕ್ ಕೊಟ್ಟಿದ್ದಾರೆ. ಅಮೆರಿಕಾಗೆ ಹೋಗೋರಿಗೆ ಅಲ್ಲಿನ ಆಡಳಿತ ವಿವಿಧ ವರ್ಗಗಳಿಗೆ ವಿವಿಧ ಮಾದರಿಯ ವೀಸಾ ವ್ಯವಸ್ಥೆಯನ್ನ ಮಾಡಿದೆ. ಈಗ ವೀಸಾ ಪದ್ಧತಿಯಲ್ಲಿ ಮಹತ್ವದ ಬದಲಾವಣೆಯನ್ನ ಮಾಡಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಕಣ್ಣು ತೆರಿಗೆ ನೀತಿಯ ನಂತರ ಈಗ ವೀಸಾ ವ್ಯವಸ್ಥೆ ಮೇಲೆ ಬಿದ್ದ ಹಾಗಿದೆ. ಸೆಪ್ಟೆಂಬರ್ ಎರಡನೇ ತಾರೀಕಿಂದ ಅಮೆರಿಕದ ವೀಸಾ ಪದ್ಧತಿಯಲ್ಲಿ ಮಹತ್ವದ ಬದಲಾವಣೆಯನ್ನ ಜಾರಿಗೆ ತರಲಾಗ್ತಾ ಇದೆ. ಯುಎಸ್ ವೀಸಾ ಪಡೆಯೋದಕ್ಕೆ ಇರೋ ಎಲ್ಲಾ ಸರಳ ಮಾರ್ಗಗಳನ್ನ ತೆಗೆದುಹಾಕಲಾಗ್ತಾ ಇದೆ. ವೀಸಾ ಪಡೆಯೋ ಎಲ್ರಿಗೂ ಬಹುತೇಕ ಸಂದರ್ಶನಗಳು ಕಡ್ಡಾಯ ಅಂತ ಅಮೆರಿಕ ತಿಳಿಸ್ತಾ ಇದೆ. ಸೆಪ್ಟೆಂಬರ್ ಎರಡರಿಂದ ಎಲ್ಲಾ ವಲಸೆ ರಹಿತ ವೀಸಾ ಅರ್ಜಿದಾರರು ಯುಎಸ್ ಕಾನ್ಸುಲರ್ ಅಧಿಕಾರಿಗಳ ಜೊತೆ ವೈಯಕ್ತಿಕ ಸಂದರ್ಶನಕ್ಕೆ ಹಾಜರಾಗುವುದು ಕಡ್ಡಾಯ ಮಾಡಲಾಗಿದೆ. ಈ ಕ್ರಮದಿಂದ ವೀಸಾ ಪಡೆಯೋದಕ್ಕೆ ಇಲ್ಲಿ ತನಕ ಸಿಗ್ತಾ ಇದ್ದ ವಯಸ್ಸಿನ ಆಧಾರಿತ ವಿನಾಯಿತಿ ಹಾಗೆ ಡ್ರಾಪ್ ಬಾಕ್ಸ್ ನವೀಕರಣ ಕೈತಪ್ಪೋ ಆತಂಕ ಎದುರಾಗಿದೆ. ಈ ಹೊಸ ನಿಯಮದಿಂದ ವಿದ್ಯಾರ್ಥಿಗಳು, ವ್ಯಾಪಾರ ವೃತ್ತಿಪರರು ಹಾಗೆ ಪದೇ ಪದೇ ಯುಎಸ್ ಪ್ರಯಾಣ ಮಾಡೋರ ಮೇಲೂ ಕೂಡ ಪರಿಣಾಮ ಉಂಟಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಅಮೆರಿಕದ ವೀಸಾ ಪದ್ಧತಿಯಲ್ಲಿನ ಬದಲಾವಣೆಗಳು ಭಾರತ ಸೇರಿದ ಹಾಗೆ ವಿಶ್ವದ ವಿವಿಧ ರಾಷ್ಟ್ರಗಳಲ್ಲಿರೋ ಹಾಗೆ ಅಮೆರಿಕಾಗೆ ಹೋಗಬೇಕು ಅಂತ ಎದುರು ನೋಡ್ತಾ ಇರೋರ ಮೇಲೂ ಕೂಡ ಪರಿಣಾಮ ಉಂಟಾಗುತ್ತೆ. ಒಟ್ನಲ್ಲಿ ಟ್ರಂಪ್ ಕಿರಿಕ್ ಇನ್ನೂ ಜಾಸ್ತಿಯಾಗೋ ಲಕ್ಷಣಗಳು ಕಾಣಿಸ್ತಾ ಇದೆ.